ಬೆಂಗಳೂರಿನ ಔಟ್ಸೈಡ್ ರೇವ್ ಪಾರ್ಟಿ, ತೆಲುಗು ನಟಿ, ಯುವಕ ಯುವತಿಯರು ಮಸ್ತ್ ಮಜಾ. ಹೌದು, ಬೆಂಗಳೂರಿನ ಹೊರವಲಯದಲ್ಲಿ ನಡೀತಿದ್ದ ರೇವ್ ಪಾರ್ಟಿಯೊಂದರ ಮೇಲೆ ಸಿಸಿಬಿ ಅಧಿಕಾರಿಗಳು ರಾತ್ರಿ ದಾಳಿ ನಡೆಸಿದ್ದಾರೆ. ಎಲೆಕ್ಟ್ರಾನಿಕ್ ಸಿಟಿ ಬಳಿಯ ಫಾರ್ಮ್ ಹೌಸ್ ಒಂದರಲ್ಲಿ ಸುಮಾರು 30ರಿಂದ 50 ಲಕ್ಷ ಖರ್ಚು ಮಾಡಿ ಬೃಹತ್ ರೇವ್ ಪಾರ್ಟಿ ಆರ್ಗನೈಸ್ ಮಾಡಲಾಗಿತ್ತು. ಈ ಪಾರ್ಟಿಯಲ್ಲಿ ಆಂಧ್ರ ಮೂಲದ 100ಕ್ಕೂ ಹೆಚ್ಚು ಜನ ಸೇರಿದ್ದು, ಯುವಕ ಯುವತಿಯರು, ನಟ ನಟಿಯರು, ಮಾಡೆಲ್ಗಳು, ಟೆಕ್ಕಿಗಳು ಮಸ್ತ್ ಮಜಾ ಮಾಡ್ತಿದ್ರು. ವಾಸು ಎಂಬಾತನ ಬರ್ತ್ಡೇ ಪಾರ್ಟಿ ಹೆಸರಲ್ಲಿ ರೇವ್ ಪಾರ್ಟಿ ಆರ್ಗನೈಸ್ ಮಾಡಲಾಗಿತ್ತು. ಪಾರ್ಟಿಯಲ್ಲಿ ಎಂಡಿಎಂಎ ಸೇರಿ ಮಾದಕ ವಸ್ತು ತೆಗೆದುಕೊಳ್ತಾ ಇದ್ರು. ಈ ಬಗ್ಗೆ ಖಚಿತ ಮಾಹಿತಿ ಆಧರಿಸಿ ದಾಳಿ ನಡೆಸಿದ್ದ ಸಿಸಿಬಿ ನಾರ್ಕೋಟಿಕ್ಸ್ ವಿಂಗ್ ರೇವ್ ಪಾರ್ಟಿಯಲ್ಲಿದ್ದವರನ್ನ ವಶಪಡೆದಿದ್ದಾರೆ. ಈ ವೇಳೆ ತೆಲುಗು ನಟಿ ಕೂಡ ಇರುವುದು ಗೊತ್ತಾಗಿದೆ. ಹೌದು, ಫುಲ್ ಪಾರ್ಟಿ, ಡ್ರಗ್ಸ್ ನಶೆ. ಭಾನುವಾರ ಸಂಜೆ 5 ಗಂಟೆಯಿಂದ ನಡೀತಿದ್ದ ಪಾರ್ಟಿಯಲ್ಲಿ ನೂರಾರು ಹೈಫೈ ಜನ ಸೇರಿದ್ರು. ಸನ್ಸೆಟ್ ಟು ಸನ್ರೈಸ್ ಅನ್ನೋ ಹೆಸರಲ್ಲಿ ಯೋಜನೆ ಆಗಿದ್ದ ಪಾರ್ಟಿಯಲ್ಲಿ ಡ್ರಗ್ಸ್ ತೆಗೆದುಕೊಳ್ತಾ ಇದ್ರು. ಮಧ್ಯರಾತ್ರಿ 2 ಗಂಟೆ ಆದ್ರೂ ಪಾರ್ಟಿ ಜಗಮಗಿಸ್ತಾ ಇತ್ತು. ಇಷ್ಟೆಲ್ಲ ಆಗ್ತಾ ಇದ್ರು ಸಿಸಿಬಿಗೆ ಒಂಚೂರು ಇನ್ಫಾರ್ಮೇಶನ್ ಹೋಗಲ್ವಾ? ಸಣ್ಣ ಮಾಹಿತಿ ಬಂದಿದ್ದೇ ತಡ ಸಿಸಿಬಿ ಟೀಮ್ ಅಲರ್ಟ್ ಆಗಿ ರೇವ್ ಪಾರ್ಟಿ ಜಾಗದ ಮೇಲೆ ರೇಡ್ ಮಾಡಿದ್ದಾರೆ. ಈ ವೇಳೆ ಅಲ್ಲಿದ್ದ ಎಲ್ಲರನ್ನೂ ಪರಿಶೀಲನೆ ನಡೆಸಿದಾಗ ಹಲವರು ಮತ್ತಿನಲ್ಲೇ ಓಡಾಡ್ತಾ ಇದ್ರು. ಎಲ್ಲಿ ಬೇಕಲ್ಲಿ ಎಣ್ಣೆ ಬಾಟಲಿ, ಡ್ರಗ್ಸ್ ಪತ್ತೆಯಾಗಿತ್ತು. ಪಾರ್ಟಿಯಲ್ಲಿ ಮಾಡೆಲ್ಗಳು, ನಟ ನಟಿಯರು, ಟೆಕ್ಕಿಗಳು ಇದ್ರು. ಶಾಕಿಂಗ್ ವಿಷಯ ಏನಪ್ಪಾ ಅಂತಂದ್ರೆ, ತೆಲುಗು ಖ್ಯಾತ ನಟಿಯೊಬ್ರು ಈ ಪಾರ್ಟಿಯಲ್ಲಿ ಸಿಕ್ಕಾಕೊಂಡಿದ್ದಾರೆ. ತೆಲುಗಿನಲ್ಲಿ ಕಾಮಿಡಿ ಮತ್ತು ಪೋಷಕ ನಟಿಯಾಗಿ ಖ್ಯಾತಿಯಾಗಿರುವ ಹೇಮಾ ರೇವ್ ಪಾರ್ಟಿಯಲ್ಲಿ ಭಾಗಿಯಾಗಿದ್ರು ಅಂತ ಗೊತ್ತಾಗಿದೆ. ಅಷ್ಟೇ ಅಲ್ಲ, ಆಂಧ್ರದ ಓರ್ವ ಎಂಎಲ್ಎ ಹೆಸರಲ್ಲಿ ಕೂಡ ಪಾಸ್ ಪತ್ತೆಯಾಗಿದೆ. ಕಾಕನಿ ಗೋವರ್ಧನ್ ರೆಡ್ಡಿ ಎಂಬ ಎಂಎಲ್ಎ ಹೆಸರಲ್ಲಿ ಪಾಸ್ ಕೂಡ ಪತ್ತೆಯಾಗಿದ್ದು, ದೊಡ್ಡ ಮಟ್ಟದಲ್ಲಿ ರೇವ್ ಪಾರ್ಟಿ ನಡೀತಾ ಇತ್ತು. ಈ ವೇಳೆ ಪಾರ್ಟಿಯ ಸಿನಾರಿಯೋ ಕಂಡು ಸಿಸಿಬಿ ಟೀಮೇ ಬೆರಗಾಗಿದೆ. ದೊಡ್ಡ ದೊಡ್ಡ ಐಷಾರಾಮಿ ಕಾರುಗಳು, ದೊಡ್ಡ ಕುಳಗಳ ಮಕ್ಕಳು ಫುಲ್ ನಶೆಯಲ್ಲಿ ಓಡಾಡ್ತಾ ಇದ್ದ ದೃಶ್ಯಗಳು, ಡಿಜೆ, ಡ್ರಗ್ ನೋಡಿ ಇಮಿಡಿಯೇಟ್ಲಿ ಅಲ್ಲಿದ್ದ ವಸ್ತುಗಳು, ಯುವಕ ಯುವತಿಯರನ್ನ ವಶಪಡೆದಿದ್ದಾರೆ. ಸದ್ಯ 30 ಜನ ಯುವಕರು ಹಾಗೂ 20 ಯುವತಿಯರನ್ನ ವಶಪಡೆದಿದ್ದು, ಅವರನ್ನ ತೀವ್ರ ವಿಚಾರಣೆ ನಡೆಸಲಾಗ್ತಾ ಇದೆ. ಪಾರ್ಟಿ ಆಯೋಜನೆ ಮಾಡಿದ್ಯಾರು? ಇಷ್ಟು ದೊಡ್ಡ ಪಾರ್ಟಿಗೆ ಡ್ರಗ್ ಸಪ್ಲೈ ಮಾಡಿದ್ಯಾರು? ಎಲ್ಲಿಂದ ಡ್ರಗ್ ಬಂದಿತ್ತು? ಎಷ್ಟು ದಿನ ಪ್ಲಾನ್ ಇದು? ಎಲ್ಲವನ್ನ ಬಾಯ್ಬಿಡಿಸ್ತಾ ಇದ್ದಾರೆ. ಹೆಚ್ಚಿನ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Bharath One.